ಜುಲೈ 16ರ ಅಂಕೋಲದ ಶಿರೂರಿನ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಭೂಕುಸಿತದಿಂದ 11 ಜನ ಮೃತಪಟ್ಟಿದ್ದರು. ಅದರಲ್ಲಿ 3 ಜನರ ಶವಶೋಧವನ್ನು ಮಾಡಬೇಕಿತ್ತು. ಅದರಲ್ಲಿಯೂ Kerala ಮೂಲದ ಅರ್ಜುನ್ ಅವರ ಲಾರಿಯು ಕೂಡ ಸಿಗಬೇಕಿತ್ತು. ಅದರ ಜೊತೆಗೆ ಅದರಲ್ಲಿ ಅವರು ಕೂಡ ಇದ್ದಾರೆ ಅನ್ನುವಂಥದ್ದು ಹೇಳಲಾಗ್ತಾ ಇತ್ತು. ಈಗ ಅದು ಪ್ರೂವ್ ಆಗಿರುವಂಥದ್ದು. ನಾವಿವತ್ತು ನೀವು ನೋಡ್ಬೋದು, ಈಗ ಗಂಗಾವಳಿಯ ನದಿಯ ನೀರಿನಲ್ಲಿ ಈಗ ಶೋಧ ಕಾರ್ಯದಲ್ಲಿ ಅರ್ಜುನ್ ಅವರ ಲಾರಿ ಸಿಕ್ಕಿದ್ದಾವೆ. ಅದರ ಜೊತೆಗೆ ಆತನ ಶವವೂ ಕೂಡ ಈಗ ಸಿಕ್ಕಿರುವಂಥದ್ದು. ಈಗ ಅದನ್ನು ಮೇಲೆತ್ತಬೇಕಾಗಿದೆ. ಒಳಭಾಗದಲ್ಲಿ ಈಗ ಶವ ಕೂಡ ಇರುವಂಥದ್ದು. ಒಟ್ಟಿನಲ್ಲಿ ಈಗಾಗಲೇ ಕಾರ್ಯಾಚರಣೆಯನ್ನು ದೊಡ್ಡ ಮಟ್ಟದಲ್ಲಿ ಮಾಡಲಾಗಿದೆ. ಯಾಕಂತಂದರೆ 3 ಹಂತದಲ್ಲಿ ಕಾರ್ಯಾಚರಣೆಯನ್ನು ಮಾಡಲಾಯಿತು. ಮೂರನೇ ಹಂತದಲ್ಲಿ ಕಾರ್ಯಾಚರಣೆಯಲ್ಲಿ ಅರ್ಜುನ್ ಅವರ ಲಾರಿಯೂ ಸಿಕ್ಕಿದೆ, ಜೊತೆಗೆ ಅಲ್ಲಿರೋ ಶವವೂ ಕೂಡ ಸಿಕ್ಕಿರುವಂಥದ್ದು. ನೀವು ನೋಡ್ಬೋದು, ಈಗ NDRF ತಂಡ, SDRF ತಂಡಗಳ ಸಿಬ್ಬಂದಿಗಳಿದ್ದಾರೆ. SDRF ತಂಡದವರು ಈಗ ಅಲ್ಲಿ ಹೋಗಿ ಬಾಡಿಯನ್ನು ತೆಗೆಯುವಂತಹ ಕೆಲಸಕ್ಕೆ ಈಗ ಕೈ ಹಾಕ್ತಾ ಇರುವಂಥದ್ದು. ಯಾಕಂತಂದರೆ ಜುಲೈ 16ರ ನಂತರ ಆದಂಥ ಘಟನೆಯಲ್ಲಿ ಈ 3 ಜನರು, ಮೊದಲನೇದಾಗಿ Kerala ಮೂಲದ ಅರ್ಜುನ್ ಅವರ ಲಾರಿ, ಜಗನ್ನಾಥ್ ಅವರದ್ದು, ಹಾಗೆ ಲೋಕೇಶ್ ಅವರ ಬಾಡಿ ಸಿಗಬೇಕಿತ್ತು. ಆದರೆ ಎಷ್ಟು ಶೋಧ ಮಾಡಿದರೂ ಕೂಡ ಯಾವುದೂ ಕೂಡ ಒಂದು ಬಾಡಿ ಸಿಕ್ಕಿರಲಿಲ್ಲ. ಹೀಗಾಗಿ ಆ ಶೋಧ ಕಾರ್ಯವನ್ನು ಎರಡನೇ ಹಂತದಲ್ಲಿ ಬಿಡಲಾಯಿತು. ನಂತರದಲ್ಲಿ ಹೆಚ್ಚು ಮಳೆ ಬಂದಿದ್ದರಿಂದಾಗಿ ಸಾಕಷ್ಟು ವಿಘ್ನಗಳಾಗಿದ್ವು. ಜೀವರಕ್ಷಕ ಪಡೆಯೂ ಕೂಡ ಈ ಭಾಗದಲ್ಲಿ ಕಾರ್ಯಾಚರಣೆಯನ್ನು ಮಾಡಿದ್ವು. ಅಂಥದ್ರಲ್ಲಿ ಯಾವುದೂ ಕೂಡ ಸರಿಯಾದ ಸಮರ್ಪಕವಾಗಿ ಹುಡುಕಲಿಕ್ಕೆ ಈ ಜಿಲ್ಲಾಡಳಿತವಾಗಲಿ ಮತ್ತು ವಿಶೇಷ ತಂಡಗಳೇನಿದ್ವು ಅವೆಲ್ಲವೂ ಕೂಡ ಸಂಪೂರ್ಣ ವಿಫಲವಾಗಿತ್ತು. ಆದರೆ ಮೂರನೇ ಕಾರ್ಯಾಚರಣೆಯಲ್ಲಿ ಈಗ ದೆಹಲಿಯಿಂದ ಇಂದಿರಾ ಬಾಲನ್ ಅವರ ತಂಡ ಬಂದಿದೆ. ಜೊತೆಗೆ ಏನು ಡ್ರೆಜ್ಜಿಂಗ್ ಬೋಟನ್ನು ಏನು ತಂದಿದ್ದಾರೆ, ಅದರಲ್ಲಿ ಈಗ ಮಣ್ಣನ್ನು ತೆಗೆದ ನಂತರದಲ್ಲಿ ಈಗ ಅರ್ಜುನ್ ಅವರ ಲಾರಿ ಪತ್ತೆಯಾಗಿದೆ. ಜೊತೆಗೆ ಅವರ ಶವವೂ ಕೂಡ ಅದರಲ್ಲಿರುವಂಥದ್ದು ಈಗ ದೃಢೀಕರಣವಾಗಿರುವಂಥದ್ದು. ಒಟ್ಟಿನಲ್ಲಿ ಅರ್ಜುನ್ ಅವರಿಗಾಗಿ ಹಾಗೆ ಆ ಉಳಿದವರಿಗೆ ಶೋಧ ಕಾರ್ಯವನ್ನು ಮಾಡ್ತಾಯಿದ್ದು. ಮೂರನೇ ಹಂತದ ಶೋಧ ಕಾರ್ಯದಲ್ಲಿ ಈಗ ಮೊದಲನೇ ಯಶಸ್ಸು ಸಿಕ್ಕಿರುವಂಥದ್ದು ಅರ್ಜುನ್ ಅವರ ಲಾರಿ ಹಾಗೂ ಅವರ ಶವವೂ ಕೂಡ ಸಿಕ್ಕಿರುವುದನ್ನು ಕಾಣ್ಬೋದಾಗಿದೆ.